ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ VTV Bharat, ನಾನು ಸುನಂದ. ಇತ್ತೀಚೆಗೆ ಸೈಬರ್ ಕ್ರೈಮ್ಗಳು ಹೆಚ್ಚುತ್ತಾ ಇರೋದು ಎಲ್ರಿಗೂ ಗೊತ್ತೇ ಇದೆ. ಆದರೆ ಇಲ್ಲಿಬ್ರು ಬೆಂಗಳೂರಿನಲ್ಲೇ ಫೇಕ್ ಸರ್ಟಿಫಿಕೇಟ್ ಮಾಡ್ಕೊಡ್ತಿದ್ರಂತೆ. ಹೌದು, ನಕಲಿ ಆಧಾರ್ ಮತ್ತು ನಕಲಿ ಸರ್ಟಿಫಿಕೇಟ್ಗಳು ಈ ಒಂದೇ ಸೈಬರ್ನಲ್ಲಿ ಸಿಗ್ತಿದ್ವು. ಇದೀಗ ಇವರನ್ನ ಪೊಲೀಸರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಎಲ್ಲಿ ಏನು ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ. ಬೆಂಗಳೂರಿನ ಹೆಬ್ಬೆಗೋಡಿಯಲ್ಲಿನ ಭವಾನಿ ರಸ್ತೆಯಲ್ಲಿ ವಾಸವಾಗಿದ್ದ ರಘುವೀರ್ ಆನೆಕಲ್ಲು ಮೂಲದವನಾಗಿದ್ದನು. ಈತ ITI ಪದವೀಧರ. ಈತನೇ ಗುರುದತ್ತ ಸೈಬರ್ ಕೆಫೆ ನಡೆಸ್ತಿದ್ದ ಎಂದು ಪೊಲೀಸರು ಹೇಳಿದ್ದಾರೆ. ಜೊತೆಗೆ ಈತನೊಂದಿಗೆ PUC dropout ಆದವನೊಬ್ಬ ಕೆಲಸ ಮಾಡ್ತಿದ್ದ, ಅವನೇ ಯಶವಂತ್. ಈಗ ಇಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ಒಂದೊಂದು ಸರ್ಟಿಫಿಕೇಟ್ಗೆ ಒಂದೊಂದು ರೇಟ್. ಬೇಡಿಕೊಂಡು ತಿನ್ನೋರಿಗೆ ಒಂದೇ ದಾರಿ, ದುಡಿದುಕೊಂಡು ತಿನ್ನೋರಿಗೆ ಸಾವಿರಾರು ದಾರಿ ಅನ್ನೋ ಗಾದೆ ಮಾತಿದೆ. ಆದರೆ ಈ ಆರೋಪಿಗಳು ಹಿಡಿದ ದಾರಿಯಿಂದಾಗಿ ಸದ್ಯ ಜೈಲು ಸೇರಿದ್ದಾರೆ. ರಘುವೀರ್ ಮತ್ತು ಆತನ ಸಹಚರ ಕಳೆದ ಒಂದು ವರ್ಷದಿಂದ ಸೈಬರ್ ಕೆಫೆ ನಡೆಸ್ತಿದ್ರು. ಒಂದೊಂದು ನಕಲಿ ದಾಖಲೆಗೂ ಒಂದೊಂದು ರೇಟ್ ಫಿಕ್ಸ್ ಮಾಡಿದ್ರು. ನಕಲಿ ಆಧಾರ್ ಕಾರ್ಡ್ ತಯಾರಿಸಲು 2,000 ರೂಪಾಯಿಯಿಂದ 10,000 ರೂಪಾಯಿ ಪಡೆದುಕೊಳ್ತಿದ್ರು. ಇನ್ನು ನಕಲಿ ಎಜುಕೇಷನ್ ಸರ್ಟಿಫಿಕೇಟ್, SSLC ಮತ್ತು PUC ಅಂಕಪಟ್ಟಿ ಮಾಡಿಕೊಡಲು 50,000 ರೂಪಾಯಿ ಪಡೆದುಕೊಳ್ತಿದ್ರು. ಈ ಬಗ್ಗೆ ಹೆಬ್ಬೆಗೋಡಿ ಪೊಲೀಸರು ಖಚಿತ ಮಾಹಿತಿ ಮೇರೆಗೆ ಸೈಬರ್ ಕಚೇರಿ ಮೇಲೆ ದಾಳಿ ನಡೆಸಿ ಆರೋಪಿಗಳನ್ನ ಬಂಧಿಸಿದ್ದಾರೆ. PUC, SSLC ಪರೀಕ್ಷೆಯಲ್ಲಿ ಫೇಲ್ ಆಗಿ ಉದ್ಯೋಗ ಸಿಗದೆ ಪರದಾಡ್ತಿದ್ದ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಕಾರ್ಡ್ ತಯಾರಿಸಿ ಕೊಡ್ತಿದ್ರು. ಜೊತೆಗೆ ಅಂಕಪಟ್ಟಿಗಳನ್ನ ಖಾಸಗಿ ಕಂಪನಿಗಳ ಉದ್ಯೋಗಗಳಿಗೆ ಮಾತ್ರ ಬಳಸಲು ಸಲಹೆ ನೀಡ್ತಿದ್ರು. ಇದರಿಂದ ಸಿಕ್ಕಿ ಬೀಳೋದನ್ನ ತಪ್ಪಿಸಬಹುದು ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಪೊಲೀಸರು ಸೈಬರ್ ಕೆಫೆ ಮೇಲೆ ದಾಳಿ ಮಾಡಿದ್ರು. ರಘುವೀರ್ ಮತ್ತು ಆತನ ಸಹಚರ ಯಶವಂತ್ನನ್ನ ಬಂಧಿಸಿದ್ರು. ನಕಲಿ ದಾಖಲೆ ಪತ್ರ ತಯಾರಿಕೆಗಾಗಿ ಬಳಸುತ್ತಿದ್ದ ಕಂಪ್ಯೂಟರ್ ಮತ್ತು ಮೊಬೈಲ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ 8 ನಕಲಿ ಅಂಕಪಟ್ಟಿ, 7 ನಕಲಿ ಆಧಾರ್ ಕಾರ್ಡ್ ವಶಕ್ಕೆ ಪಡೆದಿದ್ದಾರೆ. ಸಾರ್ವಜನಿಕರು ನಕಲಿ ದಾಖಲೆ ಪಡೆಯಲು ಪ್ರಯತ್ನಿಸಬಾರದು. ಇದು ಕಾನೂನು ಬಾಹಿರ ಮತ್ತು ಶಿಕ್ಷಾರ್ಹ ಅಪರಾಧ ಎಂದು ಪೊಲೀಸರು ಎಚ್ಚರಿಕೆ ನೀಡಿದ್ದಾರೆ.